ಈ ಮನೆಯಲ್ಲಿ ಯಾವ ಒಬ್ಬ ಸದಸ್ಯರ ಕತೆ ಫ್ಲಾಪ್ ಆಗುವುದು ಎಂದು ಹೇಳಬೇಕು.
ಪ್ರತಾಪ್ ಸ್ಟೋರಿ ಫ್ಲಾಪ್ ಅನ್ಸುತ್ತೆ. ನಾನು ತುಂಬಾ ಪಾಪ ಅನ್ನೋ ರೀತಿನಲ್ಲಿ ಮಾತಾಡಿ ಇಲ್ಲಿ ತನಕ ಬಂದಿದ್ದಾನೆ ಅನ್ಸುತ್ತೆ.
TANISHA ಸ್ಟೋರಿ ಫ್ಲಾಪ್ ಆಗುತ್ತೆ. ಈ ನಡುವೆ ಅವ್ರಿರುವಂತ ವ್ಯಕ್ತಿಗಿಂತ ತುಂಬಾ ವಿಚಿತ್ರವಾಗಿ ಅವ್ರು ಇವಾಗ ಹೋಗ್ತಾ ಇದ್ದಾರೆ.
ಆ ಫ್ರೆಂಡ್ಶಿಪ್ ನನಗೆ ಫೇಕ್ ಅಂತ ನನಗೆ ಇವಾಗ ಅನ್ನಿಸ್ತು. ಬೆಂಕಿ ಹೌದು, ಸುನಾಮಿ ಬಂದ್ರೆ ಯಾವ ಬೆಂಕಿನೂ ನಿಲ್ಲಲ್ಲ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈ ಮನೆಯಲ್ಲಿ ಯಾವ ಒಬ್ಬ ಸದಸ್ಯರ ಕತೆ ಫ್ಲಾಪ್ ಆಗುವುದು ಎಂದು ಹೇಳಬೇಕು.
ಪ್ರತಾಪ್ ಸ್ಟೋರಿ ಫ್ಲಾಪ್ ಅನ್ಸುತ್ತೆ. ನಾನು ತುಂಬಾ ಪಾಪ ಅನ್ನೋ ರೀತಿನಲ್ಲಿ ಮಾತಾಡಿ ಇಲ್ಲಿ ತನಕ ಬಂದಿದ್ದಾನೆ ಅನ್ಸುತ್ತೆ.
TANISHA ಸ್ಟೋರಿ ಫ್ಲಾಪ್ ಆಗುತ್ತೆ. ಈ ನಡುವೆ ಅವ್ರಿರುವಂತ ವ್ಯಕ್ತಿಗಿಂತ ತುಂಬಾ ವಿಚಿತ್ರವಾಗಿ ಅವ್ರು ಇವಾಗ ಹೋಗ್ತಾ ಇದ್ದಾರೆ.
ಆ ಫ್ರೆಂಡ್ಶಿಪ್ ನನಗೆ ಫೇಕ್ ಅಂತ ನನಗೆ ಇವಾಗ ಅನ್ನಿಸ್ತು. ಬೆಂಕಿ ಹೌದು, ಸುನಾಮಿ ಬಂದ್ರೆ ಯಾವ ಬೆಂಕಿನೂ ನಿಲ್ಲಲ್ಲ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈ ಮನೆಯಲ್ಲಿ ಯಾವ ಒಬ್ಬ ಸದಸ್ಯರ ಕತೆ ಫ್ಲಾಪ್ ಆಗುವುದು ಎಂದು ಹೇಳಬೇಕು.
ಪ್ರತಾಪ್ ಸ್ಟೋರಿ ಫ್ಲಾಪ್ ಅನ್ಸುತ್ತೆ. ನಾನು ತುಂಬಾ ಪಾಪ ಅನ್ನೋ ರೀತಿನಲ್ಲಿ ಮಾತಾಡಿ ಇಲ್ಲಿ ತನಕ ಬಂದಿದ್ದಾನೆ ಅನ್ಸುತ್ತೆ.
TANISHA ಸ್ಟೋರಿ ಫ್ಲಾಪ್ ಆಗುತ್ತೆ. ಈ ನಡುವೆ ಅವ್ರಿರುವಂತ ವ್ಯಕ್ತಿಗಿಂತ ತುಂಬಾ ವಿಚಿತ್ರವಾಗಿ ಅವ್ರು ಇವಾಗ ಹೋಗ್ತಾ ಇದ್ದಾರೆ.
ಆ ಫ್ರೆಂಡ್ಶಿಪ್ ನನಗೆ ಫೇಕ್ ಅಂತ ನನಗೆ ಇವಾಗ ಅನ್ನಿಸ್ತು. ಬೆಂಕಿ ಹೌದು, ಸುನಾಮಿ ಬಂದ್ರೆ ಯಾವ ಬೆಂಕಿನೂ ನಿಲ್ಲಲ್ಲ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈ ಮನೆಯಲ್ಲಿ ಯಾವ ಒಬ್ಬ ಸದಸ್ಯರ ಕತೆ ಫ್ಲಾಪ್ ಆಗುವುದು ಎಂದು ಹೇಳಬೇಕು.
ಪ್ರತಾಪ್ ಸ್ಟೋರಿ ಫ್ಲಾಪ್ ಅನ್ಸುತ್ತೆ. ನಾನು ತುಂಬಾ ಪಾಪ ಅನ್ನೋ ರೀತಿನಲ್ಲಿ ಮಾತಾಡಿ ಇಲ್ಲಿ ತನಕ ಬಂದಿದ್ದಾನೆ ಅನ್ಸುತ್ತೆ.
TANISHA ಸ್ಟೋರಿ ಫ್ಲಾಪ್ ಆಗುತ್ತೆ. ಈ ನಡುವೆ ಅವ್ರಿರುವಂತ ವ್ಯಕ್ತಿಗಿಂತ ತುಂಬಾ ವಿಚಿತ್ರವಾಗಿ ಅವ್ರು ಇವಾಗ ಹೋಗ್ತಾ ಇದ್ದಾರೆ.
ಆ ಫ್ರೆಂಡ್ಶಿಪ್ ನನಗೆ ಫೇಕ್ ಅಂತ ನನಗೆ ಇವಾಗ ಅನ್ನಿಸ್ತು. ಬೆಂಕಿ ಹೌದು, ಸುನಾಮಿ ಬಂದ್ರೆ ಯಾವ ಬೆಂಕಿನೂ ನಿಲ್ಲಲ್ಲ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.